ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಕಾರುಣ್ಯ. ಪರಿಪೂರ್ಣತೆಯು ಮಾನವ ಜೀವನದ ಗುರಿಯಾದರೂ ಪುರುಷ ಪ್ರಯತ್ನಗಳು ತೀರಾ ಸೀಮಿತವಾದವುಗಳು. ಸುಖವು ಕೇವಲ ಪುರುಷ ಪ್ರಯತ್ನದಿಂದಷ್ಟೇ ಬರುವುದಿಲ್ಲ, ಅದು ಅನುಗ್ರಹದ ಮೂಲಕ ಬರುತ್ತದೆ. ದೇವರು ಹಾಗೂ ಗುರು ಇವರಿಬ್ಬರ ಅನುಗ್ರಹವನ್ನು ಯಾರು ಪಡೆಯುತ್ತಾರೋ ಅಂಥವರು ಪುಣ್ಯಶಾಲಿಗಳು. ಗುರು ಎಂದರೆ ಜ್ಞಾನದ ಹೊಳೆ ಮತ್ತು ಕಾಲುವೆ. ಗುರು ಎಂಬ ಶಬ್ದ ಎಷ್ಟೊಂದು ದುರ್ಬಳಕೆಗೆ ಈಡಾಗಿದೆ ಎಂದರೆ ಎಷ್ಟೋ ಸಲ ಈ ಕಾರಣಕ್ಕಾಗಿ ನಾನು ಬೇಸರಪಟ್ಟಿದ್ದೇನೆ. ಅದು ಪವಿತ್ರವಾದ ಹಾಗೂ ಅದ್ಭುತವಾದ ಪದ. ಜನ್ಮ ತಳೆದ ನಂತರ ತಂದೆ ತಾಯಿಗಳು ಬೆಳೆಸುತ್ತಾರೆ, ಆಮೇಲೆ ಗುರುಗಳ ಕಾರ್ಯ ಪ್ರಾರಂಭವಾಗುತ್ತದೆ. ಗುರುಗಳು ನಮ್ಮ ಜೀವನ ಸಾಫಲ್ಯಕ್ಕೆ ಸಹಾಯ ಮಾಡುತ್ತಾರೆ. ನಾನು ಒಂದು ವೇಳೆ ತುಂಬ ಕೆಟ್ಟ ಮನುಷ್ಯನಾಗಿದ್ದರೂ ಸಹ ಯಾರಾದರೂ ನನ್ನನ್ನು ಗುರು ಎಂದು ಕರೆದರೆ ಆ ವ್ಯಕ್ತಿ ನನ್ನಿಂದ ನಿರೀಕ್ಷಿಸುವ ರೀತಿಯಲ್ಲಿ ಶ್ರೇಷ್ಠನಾಗಿ ಇರಬೇಕಾಗುತ್ತದೆ. ಗುರುವಿಗೂ ಅಧ್ಯಾಪಕನಿಗೂ ವ್ಯತ್ಯಾಸವಿದೆ. ಗುರು ಎಂಬುದು ಗು ಮತ್ತು ರು ಎಂಬ ಎರಡು ಅಕ್ಷರಗಳ ಸಂಯುಕ್ತ ಪದ. ಗು ಎಂದರೆ ಕತ್ತಲೆ, ರು ಎಂದರೆ ಬೆಳಕು. ಅಜ್ಞಾನವೆಂಬ ಅಂಧಕಾರವನ್ನು ಹೋಗಲಾಡಿಸುವವರನ್ನು ಗುರು ಎಂದು ಕರೆಯಲಾಗುವುದು. ಪಾಶ್ಚಾತ್ಯರಲ್ಲಿ ಗುರು ಎಂಬ ಶಬ್ದ ಮತ್ತೆ ಮತ್ತೆ ದುರ್ಬಳಕೆಯಾಗುತ್ತಿದೆ. ಭಾರತದಲ್ಲಿ ಈ ಶಬ್ದವನ್ನು ಗೌರವ ಸೂಚಕವಾಗಿ ಬಳಸಲಾಗುವುದಲ್ಲದೆ ಈ ಶಬ್ದವು ಪವಿತ್ರತೆ ಮತ್ತು ಉನ್ನತ ಜ್ಞಾನದೊಂದಿಗೆ ತಳುಕು ಹಾಕಿಕೊಂಡಿರುತ್ತದೆ. ಇದೊಂದು ಪರಮ ಪವಿತ್ರವಾದ ಪದ. ಗುರು ಎಂಬ ಶಬ್ದವನ್ನು ರೂಢಿಗತವಾಗಿ ವಿರಳವಾಗಿ ಬಳಸಲಾಗುತ್ತದೆ. ಸಾಮಾನ್ಯ ಬಳಕೆಯಲ್ಲಿ ಇದರೊಂದಿಗೆ ದೇವ ಸೇರಿಕೊಂಡಿರುತ್ತದೆ. ಒಬ್ಬ ಜ್ಞಾನಿಯಾದ ಸ್ವಾಮಿ ಅಥವಾ ಗುರುವನ್ನು ಗುರುದೇವ ಎಂದು ಕರೆಯಲಾಗುವುದು. ಒಬ್ಬ ಸಾಮಾನ್ಯ ಶಿಕ್ಷಕನಿಗೂ ಮತ್ತು ಆಧ್ಯಾತ್ಮಿಕ ಗುರುವಿಗೂ ತುಂಬಾ ಅಂತರವಿದೆ. ಗುರುವಿನ ಅನುಯಾಯಿಗಳೆಲ್ಲ ಅವರ ವಯಸ್ಸು ಎಷ್ಟಾದರೂ ಇರಲಿ, 80 ವರ್ಷವಾಗಿದ್ದರೂ ಕೂಡ ಗುರುಗಳಿಗೆ ಮಕ್ಕಳ ಸಮಾನ. ಗುರು ಇವರಿಗೆ ಅನ್ನ ಆಶ್ರಯ ನೀಡಿ ಏನನ್ನೂ ಪ್ರತಿಫಲವಾಗಿ ಬಯಸದೆ ಜ್ಞಾನ ಬೋಧನೆ ಮಾಡುತ್ತಾರೆ. ಅವರು ಹಾಗೇಕೆ ಮಾಡುತ್ತಾರೆ ಎಂದು ಗುರುಗಳನ್ನು ಒಮ್ಮೆ ಕೇಳಿದ. ಆಗ ಅವರು, ಅಧಿಕಾರಿ ಶಿಷ್ಯರಿಗೆ ಬೋಧನೆ ಮಾಡುವುದನ್ನು ಹೊರತುಪಡಿಸಿ ಅವರಿಗೆ ಇನ್ನೇನು ಆಕಾಂಕ್ಷೆಗಳಿರುವುದಿಲ್ಲ. ಅವರು ಇದನ್ನು ಮಾಡದಿದ್ದರೆ ಮಾಡಬೇಕಾದುದಾದರೂ ಏನಿದೆ ಎಂದರು. ಶಿಷ್ಯನು ಗುರುಗಳಲ್ಲಿಗೆ ಹೋದಾಗ ಒಂದು ಕಂತೆ ಒಣಸೌದೆಯನ್ನು ತೆಗೆದುಕೊಂಡು ಹೋಗುತ್ತಾನೆ. ಪ್ರೀತಿ ಗೌರವಗಳಿಂದ ಬಾಗಿ ನಮಸ್ಕರಿಸಿ, ಇದೋ ನೋಡಿ, ಈ ಕಾಣಿಕೆಯನ್ನು ಅರ್ಪಿಸುತ್ತೇನೆ ಎಂದು ಹೇಳುತ್ತಾನೆ. ಇದರ ಸಾಂಕೇತಿಕ ಅರ್ಥವೆಂದರೆ ಅತ್ಯುನ್ನತ ಜ್ಞಾನವನ್ನು ಸಾಧಿಸುವ ಏಕೈಕ ಆಕಾಂಕ್ಷೆಯಿಂದ ಕಾಯ ವಾಚ ಮನಸಾ ತನ್ನನ್ನು ಸಮರ್ಪಿಸಿಕೊಳ್ಳುತ್ತಿದ್ದೇನೆ ಎಂಬುದು. ಗುರು ಆ ಕಟ್ಟಿಗೆಗಳನ್ನು ಉರಿಸಿ, ಇನ್ನು ನಿನಗೆ ಮಾರ್ಗದರ್ಶನ ನೀಡುವುದು ಹಾಗೂ ಮುಂದೆ ನಿನ್ನ ರಕ್ಷಣೆಯ ಹೊಣೆಗಾರಿಕೆಯನ್ನು ನಿರ್ವಹಿಸುವುದು ನನ್ನ ಜವಾಬ್ದಾರಿ ಎಂದು ಹೇಳುತ್ತಾರೆ. ನಂತರ ವಿವಿಧ ಸ್ತರಗಳ ದೀಕ್ಷೆ ನೀಡಿ ಅನುಸರಿಸಬೇಕಾದ ಸಾಧನಾ ಕ್ರಮಗಳ ಸೂಚನೆ ನೀಡುತ್ತಾರೆ. ಇದು ಎಷ್ಟೊಂದು ಪರಿಶುದ್ಧವಾದ ಬಾಂಧವ್ಯವೆಂದರೆ ಬೇರೆ ಯಾವುದೇ ಸಂಬಂಧವನ್ನು ಇವರೊಂದಿಗೆ ತುಲನೆ ಮಾಡುವುದನ್ನು ನಾನು ಕಲ್ಪಿಸಿಕೊಳ್ಳಲಾರೆ. ಗುರು ಹೊಂದಿರುವ ಏನೆಲ್ಲವೂ ಅವರ ದೇಹ, ಮನಸ್ಸು ಹಾಗೂ ಆತ್ಮ ಕೂಡ ಶಿಷ್ಯನಿಗೆ ಸೇರಿದ್ದು. ಒಂದು ವೇಳೆ ಯಾವುದಾದರೂ ವಿಚಿತ್ರ ಅಭ್ಯಾಸಗಳಿದ್ದ ಪಕ್ಷದಲ್ಲಿ ಅದು ಅವರಿಗೆ ಮಾತ್ರ ಸೇರಿದ್ದು. ಶಿಷ್ಯನಿಗೆ ಒಂದು ಶಬ್ದವನ್ನು ನೀಡಿದ ಗುರು, ಇದು ನಿನ್ನ ನಿರಂತರ ಗೆಳೆಯ, ಈ ಶಬ್ದವನ್ನು ನೆನಪಿಡು, ಇದರಿಂದ ಒಳ್ಳೆಯದಾಗುತ್ತದೆ ಎಂದು ಹೇಳುತ್ತಾರೆ. ಇದನ್ನು ಮಂತ್ರದೀಕ್ಷೆ ಎನ್ನುತ್ತಾರೆ. ಆಮೇಲೆ ಮಂತ್ರವನ್ನು ಹೇಗೆ ಬಳಸಬೇಕೆಂಬುದನ್ನು ಹೇಳಿಕೊಡುತ್ತಾರೆ. ಅಡ್ಡಿ ಆತಂಕಗಳನ್ನು ನಿವಾರಣೆ ಮಾಡುತ್ತಾರೆ. ಶಿಷ್ಯ ಅನೇಕ ಸಮಸ್ಯೆಗಳನ್ನು ಹಾಗೂ ಕಾಮನೆಗಳನ್ನು ಹೊಂದಿರುವನಾದ್ದರಿಂದ ಸಮರ್ಪಕವಾದ ತೀರ್ಮಾನಗಳನ್ನು ತೆಗೆದುಕೊಳ್ಳುವುದು ಹೇಗೆಂಬುದು ಅವನಿಗೆ ಗೊತ್ತಾಗುವುದಿಲ್ಲ. ತೀರ್ಮಾನಗಳನ್ನು ತೆಗೆದುಕೊಳ್ಳುವುದು ಹೇಗೆ ಮತ್ತು ಪ್ರಶಾಂತವಾಗಿ ಹಾಗೂ ನಿರುದ್ವಿಗ್ನವಾಗಿ ಉಳಿಯುವುದು ಹೇಗೆ ಎಂಬುದನ್ನು ಗುರುಗಳು ಬೋಧಿಸುತ್ತಾರೆ. ಕೆಲವೊಮ್ಮೆ ಉದಾತ್ತ ಭಾವನೆಗಳು ಮೂಡುತ್ತವೆಯಾದರೂ ನೀವು ಅವುಗಳನ್ನು ಕಾರ್ಯಗತಗೊಳಿಸುವುದಿಲ್ಲ. ನಿನ್ನ ಮನಸ್ಸನ್ನು ಏಕಾಗ್ರಗೊಳಿಸು, ನೀನು ಸತ್ವಶಾಲಿ ಹಾಗೂ ಸದಾ ನನ್ನ ಆಶೀರ್ವಾದ ನಿನ್ನ ಮೇಲಿದೆ ಎಂದು ಹೇಳುತ್ತಾರೆ. ನೀವು ಗುರುವಿಗೋಸ್ಕರ ಏನಾದರೂ ಮಾಡಬೇಕೆಂದು ಪ್ರಯತ್ನ ಮಾಡಿದರೂ ಅದು ಸಾಧ್ಯವಾಗುವುದಿಲ್ಲ. ಯಾಕೆಂದರೆ ಅವರಿಗೆ ಏನೂ ಬೇಕಾಗಿರುವುದಿಲ್ಲ. ಅಂಥ ದಯಾರ್ದ್ರ ಮೂರ್ತಿ ನಿರಂತರವಾಗಿ ಮನಸೆಳೆಯುತ್ತಾರೆ. ಈ ಕಾರುಣ್ಯ ಸ್ವಭಾವವನ್ನು ಕಂಡು ನೀವು ಗಲಿಬಿಲಿಯಾಗುತ್ತೀರಿ. ನನಗಾಗಿ ಇವರು ಇಷ್ಟೆಲ್ಲವನ್ನು ಯಾಕೆ ಮಾಡುತ್ತಿದ್ದಾರೆ, ಇವರಿಗೆ ನನ್ನಿಂದ ಏನಾಗಬೇಕಾಗಿದೆ ಎಂದು ಆಶ್ಚರ್ಯಗೊಳ್ಳುತ್ತೀರಿ. ಅವರಿಗೆ ಏನೂ ಬೇಕಾಗಿಲ್ಲ. ಅವರು ಇದನ್ನೆಲ್ಲ ಮಾಡುತ್ತಿರುವುದು ಕರ್ತವ್ಯ ಎಂಬ ಮನೋಭಾವನೆಯಿಂದ. ಇದು ಇವರ ಜೀವನದ ಧ್ಯೇಯ. ಅವರೇನಾದರೂ ಮಾರ್ಗದರ್ಶನ ನೀಡಿದರೆ ಅವರು ಇದನ್ನು ಯಾರನ್ನಾದರೂ ಸಂಪ್ರೀತಗೊಳಿಸುವ ಸಲುವಾಗಿ ಅಲ್ಲ, ತಮ್ಮ ಕರ್ತವ್ಯ ನಿರ್ವಹಣೆ ಮಾಡುತ್ತಿದ್ದಾರೆ. ಕರ್ತವ್ಯ ನಿರ್ವಹಣೆ ಮಾಡದೆ ಅವರು ಬದುಕಲಾರರು. ಇಂಥ ಜನರನ್ನು ಗುರುಗಳು ಎಂದು ಕರೆಯಲಾಗುವುದು. ಅವರು ಮನುಕುಲಕ್ಕೆ ಮಾರ್ಗದರ್ಶನ ನೀಡುತ್ತಾರೆ. ಸೂರ್ಯನು ಪ್ರಕಾಶ ಬೀರಿ ತಾನು ಮಾತ್ರ ದೂರ ಉಳಿಯುವ ಹಾಗೆ ಗುರುಗಳು ಆಧ್ಯಾತ್ಮಿಕ ಕಾರುಣ್ಯವನ್ನು ತೋರಿ ತಾವು ಮಾತ್ರ ನಿರ್ಲಿಪ್ತರಾಗಿ ಉಳಿದು ಬಿಡುತ್ತಾರೆ. ಗುರು ಭೌತಿಕ ಜೀವಿ ಅಲ್ಲ. ಗುರುವನ್ನು ಒಂದು ವ್ಯಕ್ತಿ ಅಥವಾ ಶರೀರ ಎಂದು ಯಾರು ಭಾವಿಸುತ್ತಾರೋ ಅವರು ಆ ಪವಿತ್ರ ಶಬ್ದವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಒಂದು ಪಕ್ಷ ಗುರು ತನ್ನ ಶಕ್ತಿಯು ತನ್ನ ಸ್ವಂತದ್ದು ಎಂದು ಭಾವಿಸುವುದಾದರೆ ಆಗ ಅವರು ಮಾರ್ಗದರ್ಶಿಗಳಾಗಿ ಉಳಿಯುವುದಿಲ್ಲ. ಗುರು ಎಂಬುದು ಒಂದು ಸಂಪ್ರದಾಯ, ಅದು ಜ್ಞಾನದ ಹೊನಲು. ಆ ಜ್ಞಾನದ ಹೊನಲು ಹಲವಾರು ನಾಲೆಗಳ ಮೂಲಕ ಪ್ರವಹಿಸುತ್ತದೆ. ಕ್ರಿಸ್ತನೂ ಕೂಡ ಜನರ ರೋಗ ರುಜಿನಗಳನ್ನು ವಾಸಿ ಮಾಡಿದ ಸಂದರ್ಭದಲ್ಲಿ ಹೇಳಿದ್ದು ಇದನ್ನೇ. ಜನ ಯೇಸುವನ್ನು ಒಡೆಯ ಎಂದು ಕರೆದರು. ಆಗ ಯೇಸು, ಇದು ನನ್ನ ದಯಾಮಯನಾದ ತಂದೆಯ ಕೃಪೆಯಿಂದಾದದ್ದು, ನಾನು ಕೇವಲ ಸಾಧನ ಎಂದು ಹೇಳಿದ. ಮನುಷ್ಯ ಮಾತ್ರನಾದ ಜೀವಿಯು ಎಂದಿಗೂ ಗುರುವಾಗಲು ಸಾಧ್ಯವಿಲ್ಲ. ಆದರೆ ಮಾನವ ಜೀವಿಯು ಶಕ್ತಿಗಳ ಶಕ್ತಿಯಿಂದ ಅದರ ನಾಲೆಯಾಗಿ ಪರಿಣಮಿಸಿ ಶಕ್ತಿಯನ್ನು ಸ್ವೀಕರಿಸುವ ಹಾಗೂ ಪ್ರಸಾರ ಮಾಡುವ ಕಾರ್ಯಕ್ಕೆ ತನ್ನನ್ನು ಅರ್ಪಿಸಿಕೊಂಡಾಗ ಇಂಥ ಅರ್ಹತೆ ಸಾಧ್ಯವಾಗುತ್ತದೆ. ಇದಕ್ಕೆ ಮಾನವ ಜೀವಿಯು ನಿಸ್ವಾರ್ಥಿಯಾಗುವುದನ್ನು ಕಲಿಯಬೇಕು. ಸಾಧಾರಣವಾಗಿ ಪ್ರೀತಿಯು ಸ್ವಾರ್ಥಪರತೆಯೊಡನೆ ಬೆರೆತಿರುತ್ತದೆ. ನನಗೆ ಏನೋ ಅಗತ್ಯವಾಗಿದೆ, ಆದ್ದರಿಂದ ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಹೇಳುತ್ತೇನೆ. ನಿಮಗೆ ಏನೋ ಬೇಕು, ಹಾಗಾಗಿ ನೀವು ನನ್ನನ್ನು ಪ್ರೀತಿಸುತ್ತೀರಿ. ಲೋಕದಲ್ಲಿ ನಾವು ಪ್ರೀತಿ ಎಂದು ಕರೆಯುವುದು ಇದನ್ನು. ಆದರೆ ನೀವು ಕಾರ್ಯಗಳನ್ನು ನಿರಂತರವಾಗಿ ನಿಸ್ವಾರ್ಥಪರವಾಗಿ ಮಾಡಿದಿರಾದರೆ ಆಗ ಅದು ನಿಜಕ್ಕೂ ಪ್ರೀತಿ. ನೀವು ಯಾವುದೇ ಪ್ರತಿಫಲವನ್ನು ನಿರೀಕ್ಷಿಸುವುದಿಲ್ಲ. ನಿಜವಾದ ಗುರುಗಳು ಸ್ವಾರ್ಥಪರರಾಗುವುದಿಲ್ಲ. ಯಾಕೆಂದರೆ ನಿಸ್ವಾರ್ಥ ಪ್ರೇಮವು ಅವರ ಜ್ಞಾನದ ಭದ್ರವಾದ ಬುನಾದಿಯಾಗಿರುತ್ತದೆ. ಪ್ರಪಂಚದ ಅಜ್ಞಾತ ಮೂಲೆಗಳಿಂದ ಅವರು ಜೀವಶಕ್ತಿಯನ್ನು ಹಾಗೂ ಬೆಳಕನ್ನು ಪ್ರಸರಣ ಮಾಡುತ್ತಾರೆ. ಪ್ರಪಂಚ ಅವರನ್ನು ಗುರುತಿಸುವುದಿಲ್ಲ. ಅವರು ಪ್ರಚಾರ ಹಾಗೂ ಪ್ರಸಿದ್ಧಿಯನ್ನು ಬಯಸುವುದೂ ಇಲ್ಲ. ನನ್ನನ್ನು ಪೂಜಿಸು ಎಂದು ನಿಮ್ಮ ಬಳಿಗೆ ಬಂದು ತಗಾದೆ ಮಾಡುವ ಯಾರನ್ನೂ ನಂಬಬೇಡಿ. ಕ್ರಿಸ್ತ ಬುದ್ಧರೂ ಸಹ ಹಾಗೆ ಕೇಳಲಿಲ್ಲ. ಗುರುವನ್ನು ಪಡೆಯುವುದೇ ಜೀವನದ ಗುರಿಯಲ್ಲ ಎಂಬುದನ್ನು ಎಂದೂ ಮರೆಯಬೇಡಿ. ನದಿಯನ್ನು ಹಾದು ನದಿಯನ್ನು ಹಾದು ಸಾಗಲು ದೋಣಿಯಿದ್ದ ಹಾಗೆ ಗುರುವು ಜೀವನ ಪ್ರವಾಹವನ್ನು ದಾಟಿಸುವ ನಾವೆ. ಒಂದು ಒಳ್ಳೆಯ ದೋಣಿಯನ್ನು ಆಶ್ರಯಿಸುವುದು ಅತಿ ಮುಖ್ಯವಲ್ಲದೆ ಸೋರುವ ದೋಣಿ ಅತೀ ಅಪಾಯಕಾರಿ. ನದಿಯನ್ನು ದಾಟಿದ ನಂತರದಲ್ಲಿ ನಿಮ್ಮ ದೋಣಿಗೆ ಜೋತು ಬೀಳಬೇಕಾದ ಅಗತ್ಯವಿಲ್ಲ ಹಾಗೂ ನೀವು ನಿಜಕ್ಕೂ ದೋಣಿಯನ್ನು ಆರಾಧಿಸಬೇಕಾಗಿಲ್ಲ. ಮತಿಭ್ರಾಂತರಾದ ಅನೇಕ ಮಂದಿ ಗುರುವಿನ ಆರಾಧನೆ ಮಾಡಲೇಬೇಕು ಎಂದು ಭಾವಿಸುತ್ತಾರೆ. ಗುರುಗಳು ನಿಮ್ಮ ಪ್ರೀತಿ ಗೌರವಗಳನ್ನು ಪಡೆಯಬೇಕು ನಿಜ, ಆದರೆ ಇದು ಆರಾಧನೆಗಿಂತ ಭಿನ್ನವಾದುದು. ಒಂದು ವೇಳೆ ನನ್ನ ಗುರು ಹಾಗೂ ದೇವರು ಇಬ್ಬರೂ ಒಟ್ಟಿಗೆ ಬಂದರಾದರೆ ನಾನು ಮೊದಲಿಗೆ ನನ್ನ ಗುರುಗಳ ಬಳಿಗೆ ಹೋಗಿ, ಗುರುಗಳೇ, ತುಂಬ ಧನ್ಯವಾದಗಳು ನಿಮಗೆ, ಯಾಕೆಂದರೆ ನೀವು ಭಗವಂತನನ್ನು ಪರಿಚಯಿಸಿದ್ದೀರಿ ಎಂದು ಹೇಳುತ್ತೇನಲ್ಲದೆ ದೇವರ ಬಳಿಗೆ ಹೋಗಿ ತುಂಬ ಧನ್ಯವಾದಗಳು ದೇವರೇ, ನೀನು ನನಗೆ ನನ್ನ ಗುರುಗಳನ್ನು ನೀಡಿದ್ದೀಯಾ ಎಂದು ಹೇಳುವುದಿಲ್ಲ. ಬೋಲೋ ಸಬ್ ಸಂತ್ ಕಿ ಜೈ.